ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರಬೇಕು, ಬಾಳೆಹಣ್ಣು ನಮಗೆ ಎಷ್ಟು ಹೆಲ್ದಿ ಅಲ್ವಾ? ಊಟ ಆದ ತಕ್ಷಣ ಬಾಳೆಹಣ್ಣು ತಿನ್ನಬೇಕು. ಬಾಳೆಹಣ್ಣಲ್ಲಿ ತುಂಬ ಆರೋಗ್ಯಕರ ಅಂಶಗಳಿದ್ದಾವೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಈಗಿನ ಬಾಳೆಹಣ್ಣು ಎಷ್ಟು ಸೇಫು ಅಂತ ಅನಿಸುತ್ತೆ. ಹಿಂದೆ ಎಲ್ಲ ಪ್ರತಿ ಮನೆಯಲ್ಲಿ ತೋಟ ಇರ್ತಿತ್ತು, ಹಿಂದ್ಗಡೆ ಹಿತ್ಲಿರ್ತಿತ್ತು, ಒಂದು ಬಾಳೆ ಗಿಡ ಇದ್ದೇ ಇರ್ತಿತ್ತು. ಒಂದು ಗಾದೆ ಮಾತಿದೆ, ಬಾಳೆ ಗಿಡ ಇಲ್ಲದ ತೋಟ ತೋಟ ಅಲ್ಲ ಅಂತೇಳ್ಬಿಟ್ಟು. ಇವಾಗೆಲ್ಲ ಎಲ್ಲನೂ ಒಂದೇ ಬೆಳೆ, ಯಾರೂ ಬಾಳೆ ಗಿಡ ಹಾಕ್ತಾನೂ ಇಲ್ಲ, ಬಾಳೆಹಣ್ಣು ಬೆಳೀತಾನೂ ಇಲ್ಲ, ಎಲ್ಲ ಆರ್ಟಿಫಿಷಿಯಲ್. ಹಬ್ಬ ಇದೆಯಾ ಹೋಗೋದು, ಕೊಂಡ್ಕೊಂಬರೋದು, ತಿನ್ನೋದು. ಬಟ್ ಆದರೆ ಅದೆಲ್ಲ ಎಷ್ಟು ಸೇಫು ಅನ್ನೋದನ್ನು ನಾವು ನೋಡಬೇಕು. ನಾನು ನೋಡಿ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಪ್ರತಿಯೊಂದು ಹಣ್ಣಿಗೂ ಇಂಜೆಕ್ಟ್ ಮಾಡಿಬಿಟ್ಟು ಅದನ್ನು ಹಣ್ಣು ಮಾಡ್ತಾರೆ. ಒಂದೇ ದಿನದಲ್ಲಿ ರಾತ್ರಿ ಇದ್ದ ಕಾಯಿ ಬೆಳಗ್ಗೆನೇ ಹಣ್ಣಾಗ್ಬಿಟ್ಟಿರುತ್ತೆ. ಅದು ಹಣ್ಣಾಗಿರುತ್ತೆ ಅನ್ನೋದಕ್ಕಿಂತ ಹಣ್ಣಾಗಿಸಿರ್ತಾರೆ, ಕಲರ್ ಚೇಂಜ್ ಆಗಿರುತ್ತಷ್ಟೇ, ನಥಿಂಗ್ ಡಿಫ್ರೆನ್ಸ್. ಅದರಲ್ಲಿ ಬೇರೆ ಏನೂ ಡಿಫ್ರೆನ್ಸ್ ಆಗಿರಲ್ಲ, ಬಣ್ಣ ಮಾತ್ರ ಬದಲಾಗಿರತ್ತೆ. ರಾತ್ರಿ ಹಸಿರಿದ್ದ ಗೊನೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಹಳದಿ ಕಲರಾಗಿ ಸೊಂಪಾಗಿ ಹಣ್ಣಾಗಿಬಿಟ್ಟಿರುತ್ತೆ. ನೋಡಿ ಅದು ಯಾವ ರೀತಿ ಹಣ್ಣಾಗಿರುತ್ತೆ, ಅದಕ್ಕೇನು ಇಂಜೆಕ್ಟ್ ಮಾಡಿರ್ತಾರೆ, ಅದು ಇಂಪಾರ್ಟೆಂಟ್. ನಾವು ನೋಡಿದ ತಕ್ಷಣ ವಾವ್ ರಸಬಾಳೆಹಣ್ಣು ತಿನ್ನಬೇಕು ಅಂತ ಅನಿಸ್ಬಿಡತ್ತೆ ನೋಡಿದ ತಕ್ಷಣ. ಬಟ್ ಅಲ್ಲಿ ನೋಡ್ತಾ ನೋಡಿ ಎಷ್ಟು ರೀತಿಯಾಗಿ ಚುಚ್ಚಿ ಅದನ್ನು ಇಂಜೆಕ್ಟ್ ಮಾಡಿ ಮಾಡಿ ಹಣ್ಣು ಮಾಡಿರ್ತಾರೆ ಅಂತೇಳಿ. ಜಸ್ಟ್ ಕಲರ್ ಚೇಂಜ್ ಆಗಿರುತ್ತಷ್ಟೆ. ಇದು ಬರೀ ಬಾಳೆಹಣ್ಣಿಗೆ ಮಾತ್ರ ಸೀಮಿತ ಅಲ್ಲ, ಇದು ಎಲ್ಲ ಹಣ್ಣುಗಳಿಗೂ ಆಗುತ್ತೆ ಸೀಸನ್ ವೈಸ್. ನಾವು ಒಂದೇ ದಿನದಲ್ಲಿ ನಾವು ಅದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ಒಂದೇ ದಿನದಲ್ಲಿ ಎಲ್ಲರೂ ಮಾಡಿದ್ರೆ ಒಂದೇ ದಿನದಲ್ಲೇ ಹಬ್ಬ ಮಾಡೋದು, ಪ್ರತಿಯೊಬ್ಬರು ತಗೊಳ್ಳೇಬೇಕು. ಈಗ ನಮ್ಮ ಬೇಡಿಕೆಗೆ ತಕ್ಕಂತೆ ಮಾರುಕಟ್ಟೆಯಲ್ಲಿ ಪೂರೈಕೆ ಆಗ್ತಾ ಇಲ್ಲ. ಸೊ ಅವಾಗ ಅವರು ಅನಿವಾರ್ಯವಾಗಿ ಈ ಥರ ಮಾಡಿದ್ರೂ ಅಡ್ಡಿ ಇಲ್ಲ ಅಲ್ವಾ? ನೋಡಿ ಈ ಹಣ್ಣಲ್ಲಿ ಎಷ್ಟು ಚುಚ್ಚಿದ್ದಾರೆ ಅಂತೇಳಿ. ಹೊರಗಡೆ ಚುಚ್ಚಿರೋ ಮಾರ್ಕ್ ಇದೆ, ಒಳಗಡೆನೂ ಅದು ಸೇಮ್ ಜಾಗದಲ್ಲೇ ಮಾರ್ಕ್ ಇರುತ್ತೆ. ನಾವು ಪ್ರತಿಯೊಂದನ್ನು ಈ ರೀತಿ ಪರಿಶೀಲನೆ ಮಾಡೇ ತಗೋಬೇಕಾಗತ್ತೆ ಮಾರುಕಟ್ಟೆಯಲ್ಲಿ. ನಾವೇ ಸ್ವತಃ ಬೆಳಿತೀವಿ ಅಂದರೆ ಪರವಾಗಿಲ್ಲ, ಬಟ್ ನಾವು ಮಾರ್ಕೆಟಿಂದ ಏನೇ ತಂದ್ರೂ ಅದನ್ನು ಒಂದಲ್ಲ ಎರಡು ಬಾರಿ ಪರೀಕ್ಷೆ ಮಾಡಿ ತಿನ್ನಬೇಕು. ಮಕ್ಕಳಿಗೆ ಕೊಡೋವಾಗಲಂತೂ ನಾವು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಸಾಲದೆ ಈ ವಿಷಯದಲ್ಲಿ. ನೋಡಿ, ಈ ಒಂದು ಗೊನೆ ಬಾಳೆಹಣ್ಣಲ್ಲಿ ಒಂದು ಚಿಪ್ಪು, ಪ್ರತಿ ಹಣ್ಣಿಗೂ ಇಂಜೆಕ್ಟ್ ಮಾಡಿದ್ದಾರೆ ಅವರು, ಬೇಗ ಹಣ್ಣಾಗಲಿ ಅಂತೇಳಿ. ಮೊದಲೆಲ್ಲ ಒಂದು ಗುಂಡಿ ತೋಡಿ ಮುಚ್ಚಿಡ್ತಿದ್ವಿ, 4 ದಿನದಲ್ಲಿ ಹಣ್ಣಾಗ್ತಿತ್ತು. ಒಂದು ಬಾಕ್ಸಲ್ಲಿ ಹಾಕಿ ಒಂದು ಊದುಬತ್ತಿ ಹಚ್ಚಿ ಮುಚ್ಚಿಡ್ತಾಯಿದ್ವಿ, ಅದು ಒಂದು 4-5 ಡೇಸ್, 4 ದಿನದಲ್ಲಿ ಹಣ್ಣಾಗ್ತಿತ್ತು, 3ರಿಂದ 4 ದಿನ. ಆದರೆ ಈಗ ಅಷ್ಟು ಕಾಯುವಷ್ಟು ತಾಳ್ಮೆ ಇಲ್ಲ, ಗಿಡದಲ್ಲೇ ಹಣ್ಣಾಗುತ್ತೆ. ಹಿಂದೆ ಎಲ್ಲ ಗಿಡದಲ್ಲೇ ಹಣ್ಣಾದ್ಮೇಲೇ ಹರಿತಾಯಿದ್ರು. ಬಟ್ ಈಗ ಅಷ್ಟೆಲ್ಲ ಪೇಷನ್ಸು ಇಲ್ಲ ಜನಗಳಿಗೆ. ಬೇಗ ನಾವು ಹಣ್ಣು ತಿಂದುಬಿಡಬೇಕು. ಇನ್ನು ನಮ್ಮ ಬೇಡಿಕೆಗೆ ತಕ್ಕಂತೆ ಮಾರುಕಟ್ಟೆಯಲ್ಲಿ ಕೂಡ ಬೇಗ ಇಂಜೆಕ್ಟ್ ಮಾಡೇ ಬಿಡಬೇಕು ಅನ್ನೋ ಥರ ಬೇಗ ಇಂಜೆಕ್ಟ್ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಇಂಜೆಕ್ಟ್ ಮಾಡಿದ್ದಾರೆ ಅಂತ. ಪ್ರತಿಯೊಂದು ಹಣ್ಣಿಗೂ 4ರಿಂದ 5 ಬಾರಿ ಚುಚ್ಚಿರುವ ಮಾರ್ಕ್ ಕಾಣಿಸ್ತಾ ಇದೆ. ಇಂಜೆಕ್ಷನ್ ಸೂಜಿ ಥರ ಚುಚ್ಚಿರೋ ಮಾರ್ಕ್ ಹೊರಗಡೆಯಿಂದನೇ. ಇದು ಬಾಳೆಹಣ್ಣಿಗೆ ಮಾತ್ರ ಅಲ್ಲ, ಪ್ರತಿ ಹಣ್ಣಿಗೂ ಆಗುತ್ತೆ ಸೀಸನ್ ವೈಸ್. ನಾವು ಅದನ್ನು ಗಮನಿಸಬೇಕು ಅಷ್ಟೇ. ನಾವು ಇದಕ್ಕಿಂತ ಹೆಚ್ಚಾಗಿ ನಾವು ಮನೇಲಿ ಎಲ್ಲವನ್ನು ಬೆಳ್ಕೊಂಡು ತಿನ್ನೋದು ತುಂಬ ಆರೋಗ್ಯಕರ. ಬಟ್ ನಮಗೆ ಜಾಗ ಇಲ್ಲ, ನಮಗೆ ಇದಿಲ್ಲ ಅನ್ನೋರು ಪ್ರತಿಯೊಂದನ್ನು ಪರಿಶೀಲನೆ ಮಾಡಿ ತಿನ್ನಬೇಕು ಅಂತ ನಾನು ಹೇಳ್ತಿದ್ದೀನಿ ಅಷ್ಟೇ. ನೋಡಿ, ಈ ವಿಡಿಯೋ ನೋಡಿದ ಮೇಲಾದರೂ ಎಲ್ಲರೂ ಪ್ರತಿ ಏನೇ ಕೊಂಡ್ಕೊಳ್ಳೋವಾಗಲೂ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿ ಕಣ್ಣಾಡಿಸಿ ಕೊಂಡ್ಕೊಳ್ಳೋಣ, ಏನಂತೀರಾ? ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.